ಸಮ ಧನ್ಯವಾದಗಳು ಎಲ್ಲರ ಸತ್ಯ ಅವ್ರಿಗೆ ಅದು ಎಲ್ರಿಗೂ ಈ ತರ ಯಾರು ಇದ್ ಮಾಡಿದಾರೆ ಅವ್ರಿಗೆ ಎಲ್ರಿಗೂ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟ ಎಲ್ಲಾ ನನ್ನ ರೈತ ಬಾಂಧವ್ರಿಗೆ ನಮಸ್ಕರಿಸ್ತಾ ಏನು ಈ ದಿನ ತಾಲೂಕು ನೆಂಗ್ಲಿ ಗ್ರಾಮ ಪಂಚಾಯತ್ ಅಲ್ಲಿ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಿದ್ರು ಇದಕ್ಕೆ ನಮ್ಮ ತಾಲೂಕಿನ ರೈತ ಬಾಂಧವರು ಹಸುವನ್ನ ತಂದು ಅಲ್ಲಿ ಹಾಲು ಕರೆಯುವ ಒಂದು ಸ್ಪರ್ಧೆಯಲ್ಲಿ ಹೆಚ್ಚಿನ ಹಾಲು ಕರೆಯೋರಿಗೆ ಒಂದು ಬಹುಮಾನ ಆಯೋಜಿಸಲಾಗಿತ್ತು ಅದು ಮೊದಲನೇ ಬಹುಮಾನ ಎರಡನೇ ಬಹುಮಾನ ಮೂರನೇ ಬಹುಮಾನ ಅಂತ ನಮ್ಮ ನೆಂಗ್ಲಿ ಗ್ರಾಮ ಪಂಚಾಯತ್ದ ತಾಲೂಕು ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿಸಿದವರು ಮತ್ತು ಕುರುಬರಲ್ಲಿ ಲಕ್ಷ್ಮೀಪತಿ ಅವರು ಮತ್ತು ನೆಂಗಿ ಅವರು ಮತ್ತು ಪಶಿಯವರು ಮತ್ತು ನಾಗೇಶ್ ಅವರು ಮತ್ತು ಹಿಂಗ ಅನೇಕ ನಾಯಕರು ಮುಖಂಡರು ಎಲ್ಲರೂ ಸೇರಿ ಈ ಒಂದು ಸ್ಪರ್ಧೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ನಾವು ನೀವು ಎಲ್ಲಿ ಮಾಡಿದ್ರು ಯಾವಾಗ ಮಾಡಿದ್ರು ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ವು ಇವ್ರ ರೈತರಿಗೆ ಒಳ್ಳೇದಾಗತ್ತೆ ಹೇಳಿ ನಮ್ಮ ಲಕ್ಷ್ಮೀಪತಿ ಅವ್ರಿಗೆ ಕೇಳಿದೆ ಅದೇ ತರ ಒಂದು ಒಂದು ಪ್ರೋಗ್ರಾಮ್ ಅನ್ನು ಇಕ್ಕಿದ್ದಾರೆ ಇದಕ್ಕೆ ಎಲ್ಲ ನಮ್ಮ ರೈತ ಬಂದು ಒಂದು ಸಹಕರಿಸಿ ಮೊದಲನೇ ಬಹುಮಾನ ಒಂದು ಎನ್ನು ಕುರ ಬರಲ್ಲಿ ಮೊಲೋ ಮೊದಲನೇ ಬಹುಮಾನ ಎರಡನೇ ಬಹುಮಾನ ಬಂದು ದಿಕ್ನಲ್ಲಿ ಶ್ರೀನಿವಾಸ ಗೌಡರ ಒಂದು ಹಸು ಮೂರನೇ ಬಹುಮಾನ ಬಂದು ಕೋಡಲಿ ಅವ್ರದ್ದು ಅದಕ್ಕೆ ಎಲ್ಲ ರೈತ ಬಾಂಧವ್ರು ಬಂದು ಒಂದು ಸ್ಪರ್ಧೆ ಕಾರ್ಯಕ್ರಮ ಇಟ್ಟದಕ್ಕೆ ಒಳ್ಳೆ ತಾಲೂಕಿನಲ್ಲಿ ಒಳ್ಳೆ ಮೆಸೇಜ್ ಆಯ್ತು ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದು ಹಾಲು ಕರೆಯುವ ಸ್ಪರ್ಧೆಯನ್ನ ಮಾಡಲ್ಲ ಅಂತ ನಾವು ಎಲ್ರು ನಮ್ಮ ಯುವಕರು ಎಲ್ರೂ ಕೇಳಿದಾಗ ಒಳ್ಳೇದಾಗತ್ತೆ ಅಂತ ಹೇಳಿ ಅದೇ ರೀತಿ ಮುಂದಿನ ಸಹ ಇವತ್ತು ನಿನ್ನೆ ನಮ್ಮ ನಿಮ್ಮ ನಿಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಮುಂಜಾನವರು ಆಗಬೇಕಾಗ ಬರ್ಬೇಕಾಗಿತ್ತು ಸೆಷನ್ ಇರೋದಕ್ಕೆ ಅವರು ಬರಕಾಗ್ಲಿಲ್ಲ ಅದಕ್ಕೋಸ್ಕರ ನಮ್ಮನ್ನು ಕರೆಸಿ ನಾವು ಅಲ್ಲಿ ಆ ರೈತರ ಹತ್ರ ಮಾತಾಡಿ ಒಂದು ಇದು ಮಾಡೋಣ ಪ್ರೋಗ್ರಾಮ್ ಮಾಡಿರ್ತೇವೆ ಅದೇ ರೀತಿ ಹೋಬಳಿ ಮಟ್ಟದಲ್ಲಿ ಸಹ ರೈತರ ಒಂದು ಹಸುಳನ್ನು ಕರೆಸಿ ಹಾಲು ಕರೆಯೋ ಒಂದು ಪ್ರೋಗ್ರಾಮ್ ಹೋಬಳಿ ಮಠದಲ್ಲಿ ಮಾಡೋಣ ಅಂತೇಳಿ ಇವತ್ತಿನ ದಿನ ನಮ್ಮ ಒಂದು ಯುವಕರಲ್ಲಿ ಒಂದು ಮನೆ ಮಾಡ್ತೀನಿ ಒಂದು ಬೆಂಗಳೂರಲ್ಲೇ ಒಂದು ಜಾಬ್ ಮಾಡ್ಬೇಕಂದ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಅಂದ್ರೆ ಐದಾಗತ್ತೆ ಇವತ್ತು ದಿನ ಒಂದು ಯುವಕರು ಒಂದು ನಾಲ್ಕು ಹಸುಗಳನ್ನ ಇಟ್ಕೊಂಡ್ರೆ ಇವತ್ತು ಸುಮಾರು ನಲ್ವತ್ತು ಲೀಟರ್ ಐವತ್ತು ಲೀಟರ್ ಆಗ್ಬೋದು ಐವತ್ ಲೀಟರ್ ಆಗ್ದಾಗ ಸುಮಾರು ಒಂದು ಲಕ್ಷ ರೂಪಾಯಿ ಬರುತ್ತೆ ನೆಲೆ ಒಂದ್ ತಿಂಗಳಿಗೆ ಒಂದು ಲಕ್ಷ ಬಂದ್ರೆ ಒಂದು ಲಕ್ಷ ಅಂದ್ರೆ ನಮ್ಮ ಮನೇಲಿ ನಾವಿದ್ದು ನಮ್ಮ ಫ್ಯಾಮಿಲಿ ಇದ್ದು ನಾಲ್ಕು ಹಸೂಳ ಇಟ್ಕೊಂಡು ಇಲ್ಲೇ ನಮ್ಮ ಜಮೀನಲ್ಲಿ ಒಂದು ಅದಕ್ಕೆ ಮೇವು ಹಾಕೊಂಡು ಒಳ್ಳೆ ಯಾಕಂದ್ರೆ ಬೆಂಗಳೂರು ಎಲ್ಲೋ ಹೋಗೋದು ಬರೋದು ಇದು ಮಾಡಕ ಇವತ್ತರಲ್ಲಿ ನಮ್ಮ ಇವರು ಚಂದ್ರ ಅವರು ಮಾಡಿರುವಂತ ನೋಡ್ರೆ ಒರ ಒಳ್ಳೆ ಇದಾಗತ್ತೆ ಇವತ್ತು ಈ ಒಂದು ಸ್ಪರ್ಧೆ ನೋಡಿ ನಮ್ಮ ಚಂದ್ರ ಅವರು ಅಂತಂದ್ರೆ ಸರ್ ನಮ್ಮ ಭಾಗದಲ್ಲಿ ಕೂಡ ನಮ್ಮ ಭಾಗದಲ್ಲಿ ಕೂಡ ಈ ಸ್ಪರ್ಧೆನ ನಾವು ಮಾಡ್ಬೇಕು ಅಂತ ಕೇಳಿದಾಗ ನೀವು ಎಲ್ಲನೇ ರೈತರಿಗೆ ಒಳ್ಳೆ ಕೆಲಸ ಮಾಡಿ ಎಲ್ಲನ ಹಾಗೆ ನಮ್ ಜೊತೆಯಲ್ಲಿ ನಾವಿರ್ತೀವಿ ಅಂತ ಹೇಳಿದಿನಿ ಅದೇ ರೀತಿ ಇವತ್ತಿನ ದಿನ ಒಂದು ಈ ಒಂದು ರೈತರ ಬಗ್ಗೆ ಒಂದು ಒಳ್ಳೆ ಇದು ಮಾಡಿದ್ದಾರೆ ಇವತ್ತು ಎಲ್ಲಾ ಊರಲ್ಲಿ ಒಂದು ಐದ್ನ ಇಪ್ಪತ್ತು ಲೀಟರ್ ಹಾಲು ಅಂದ್ರೆ ಒಂದು ಹಸು ಒಂದು ಸುಮಾರು ನಾಲ್ಕು ಅಂದ್ರೆ ಎಷ್ಟು ಲೀಟರ್ ಆಯ್ತು ಎಂಬತ್ ಲೀಟರ್ ಆಯ್ತು ಎಂಬತ್ ಲೀಟರ್ ಅಂದ್ರೆ ಎಂಬತ್ ಮೂರ್ ಇಪ್ಪತ್ನಾಲ್ಕು ಒಂದು ಮೂರು ಸಾವಿರ ರೂಪಾಯಿ ಒಂದು ದಿವಸಕ್ಕೆ ಒಂದು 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 ಟೈಮ್ಗೆ ಈ ತರ ಒಂದು ನಮ್ಮ ಒಳ್ಳೆ ಹಸುಗಳನ್ನ ಇಟ್ಕೊಂಡು ಒಳ್ಳೆ ಹಾಲನ್ನು ಕರೆದು ಡೈರಿಗೆ ಹಾಕಿ ನಮ್ಮೂರ ಡೈರಿನೂ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಡೈರಿ ಇಂಪ್ರೂವ್ಮೆಂಟ್ ಆಗುತ್ತೆ ಅದಕ್ಕೋಸ್ಕರ ನಮ್ಮ ರೈತರಿಗೆ ಒಳ್ಳೇದಾಗುತ್ತೆ ಆವತ್ತು ಇವತ್ತೊಂದು ಬಿ ಎಂ ಸಿ ಅನ್ನಂದ್ರೆ ಆಳ್ ಇಷ್ಟು ಲೀಟರ್ ಬಂದ್ರೇನೆ ಅದು ಇಕ್ಕೋದು ಇವತ್ತು ಚಿಕ್ಕನಹಳ್ಳಲ್ಲೇ ಬಿ ಎಂ ಸಿ ಇದೆ ಅಂದ್ರೆ ಎಷ್ಟು ಬರ್ತಾ ಇದೆ ಅಂತ ಇವ್ರಿಂತ ಇಂಥವ್ರ ಒಂದು ಎಲ್ಲರೂ ಕೈ ಜೋಡಿಸಿದಾಗ ಬಿ ಎಂ ಸಿ ಅದು ಆಗುತ್ತೆ ಒಳ್ಳೇದಾಗುತ್ತೆ ಅದಕ್ಕೋಸ್ಕರ ಈ ಒಂಥರ ಒಂದು ಹೈನುಗಾರಿಕೆಯಲ್ಲಿ ರೈತರು ಒಳ್ಳೆ ಒಂದು ಆ ಒಂದು ಹಸುಗಳು ಒಳ್ಳೆ ಹಸುಗಳನ್ನ ಇಟ್ಕೊಂಡಾಗ ಅವ್ರಿಗೂ ಒಳ್ಳೆ ಅವ್ರ ಒಂದು ಹಸು ಇಟ್ಕೊಂಡ್ರೆ ನಮ್ಮನೆಗೂ ಹಾಳಬೇಕು ನಮ್ಮವರು ಡೈರಿಗೂ ಹಾಳಾಗಬಹುದು ನಮ್ಮನೆ ನಮಗೂ ಒಳ್ಳೇದಾಗುತ್ತೆ ಈ ತರ ಒಳ್ಳೆ ರೈತರು ಈ ಒಂದು ನಮ್ಮ ವ್ಯವಸಾಯದಲ್ಲಿ ನಮ್ಮ ಹಸುಗಳನ್ನ ಕೂಡ ಇಟ್ಕೊಂಡಾಗ ನಮ್ಗೆ ಒಳ್ಳೇದಾಗತ್ತೆ ರೈತರು ಯಾರ ಹತ್ರನೂ ಒಂದು ಸಲ ಮೂಡಿಯಷ್ಟು ಇದಿರಲ್ಲ ಒಳ್ಳೇದು ಒಂದು ಮೆಸೇಜ್ ಆಗುತ್ತೆ ಇದು ಹೋಬ್ಲಿ ಮಟ್ಟದಲ್ಲಿ ಕೂಡ ಸಹ ತಾಲೂಕ್ ಹೋಬ್ಲಿ ಹೋಬಳಿ ಮಟ್ಟದಲ್ಲಿ ಕೂಡ ಈ ಒಂದು ಹಾಲು ಕರಿಯೋ ಕರೆಯುವ ಒಂದು ಸ್ಪರ್ಧೆಯನ್ನು ಮಾಡೋಣ ಅಂತೇಳಿ ಇವತ್ತಿನ ದಿನ ಒಂದು ಬಹುಮಾನ ವಿತರಣೆ ಕೂಡ ಸಹ ಇವತ್ತು ಬಂದು ನಮ್ಮ ನಮ್ಮ ಬಿಕ್ನಲ್ಲಿ ಶ್ರೀನಿವಾಸಗೌಡ ಮಗಳಾದ ಚಂದ್ರ ಅವರಿಗೆ ಒಂದು ಇದ್ ಮಾಡಿದ್ವಿ ಇದಕ್ಕೆ ಎಲ್ಲಾ ರೈತ ಬಾಂಧವರು ಸಹಕರಿಸಿ ಇಂತ ಒಳ್ಳೆ ಒಂದು ಕೆಲ್ಸಗಳು ಮಾಡ್ಬೇಕು ಯಾವ ಸದಾ ನಮ್ಮ ರೈತರ ಬಗ್ಗೆ ಯಾವ್ದೇ ಒಂದು ಇದ್ರನ್ನು ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ಈ ಒಂದು ನಾಲ್ಕು ಮಾತ ಮಾತಾಡ್ಕೊ ಪ್ರೈಜ್ ಎಷ್ಟು ಪ್ರೈಸ್ ಇರ್ಲಿ ಪ್ರೈಸ್ ಅಷ್ಟೇ ಇರ್ಲಿ ಪ್ರೈಸ್

ಇವತ್ತು ಒಂದು ಸುಮಾರು ನಲ್ವತ್ತು ಲೀಟರ್ ಬಂತು ಅಂದ್ರೆ ನಲವತ್ತು ಲೀಟರ್ ಅಂದ್ರೆ ಎಷ್ಟಾಯ್ತು ಅಪ್ಪ ಇನ್ನೂ ರೈತ ಗೊತ್ತಾಗತ್ತೆ ಒಂದ್ ಹಸಿಟ್ಕೊಂಡು ನಲ್ವತ್ತು ಲೀಟರ್ ಆಯ್ತು ಆ ಲೀಟರ್ ಅನ್ನ ಎಷ್ಟಾಯ್ತು ಒಂದ್ ದಿವಸಕ್ಕೆ ಎರಡುವರೆ ಸಾವಿರದ ಮೂರು ಸಾವಿರ ಒಂದ್ ತಿಂಗ್ಳಿಗೆ ಎಷ್ಟಾಯ್ತು ಒಂದ್ ಲಕ್ಷ ರೂಪಾಯಿ ಆಯ್ತು ಅದಕ್ಕೆ ನಾವು ನಮ್ಮ ಮನೇಲಿ ಇದ್ದಾಗ ನಮ್ಮ ತಂದೆ ತಾಯಿ ಜೊತೆಲಿರ್ತೀವಿ ನಮ್ಮ ಮಕ್ಕಳ ಜೊತೆಯಲ್ಲಿ ಇರ್ತೀವಿ ಆದ್ರೂ ಒಂದ್ ಲಕ್ಷ ರೂಪಾಯಿ ಸಂಪಾದನೆ ಮಾಡೋಕೆ ಇದಾಯ್ತು ಬೆಂಗಳೂರಲ್ಲಿ ಹೋಗಿ ಹದಿನೈದು ಸಾವಿರ ಹತ್ತು ಸಾವಿರ ಹೋಗ್ಬೇಕನ್ನ ಇದನ್ನ ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ನೋಡಿಕೊಂಡು ನಾವು ಒಳ್ಳೆ ಕೆಲಸ ಮಾಡ್ಬೋದು ಅಂತ ಒಂದು ಇದು ಮೆಸೇಜ್ ಯುವಕರಿಗೆ ರೈತರಿಗೆ ಎಲ್ರಿಗೂ ಎಲ್ರಿಗೂ ಒಂದು ಒಂದು ಮೆಸೇಜ್ ನಾವು ಕೊಡ್ತಾ ಇದ್ವಿ ದೊಡ್ಡವ್ರಮ್ ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಇವ್ರು ರೈತರಿಗೂ ಒಂಥರ ಅವಕಾಶಗಳು ಸಿಗತ್ತೆ ಎಲ್ರು ಇಂಟ್ರೆಸ್ಟ್ ಪಡ್ತಾರೆ ಮಾಡೋದಿಕ್ಕೆ ಬೆಂಗ್ಳೂರ್ ಹೋಗಿ ಕೆಲ್ಸಗಳು ಮಾಡೋದು ಅದೊಂದೇ ಅಲ್ಲ ಸಂಪಾದನೆ ಮಾಡಬಹುದು ಯಾವ ರೀತಿ ಮಾಡ್ಬೋದು ಏನು ಅಂತ ಸೆಕೆಂಡ್ ಪ್ರೈಜ್ ಬಂದಿದೆ ಈ ಸರಿ ನೆಕ್ಸ್ಟ್ ಸರಿ ಇಟ್ಟಾಗ ಕಂಪಲ್ಸರಿ ಫಸ್ಟ್ ಗೆ ಟ್ರೈ ಮಾಡ್ತೀವಿ ಎಲ್ರು ಬರ್ಬೇಕು ಪರದೆ ಮಾಡ್ಬೇಕು ಈ ಸರಿ ಕಮ್ಮಿ ಏನಂದ್ರೆ ಹಸುಗಳು ಸ್ವಲ್ಪ ಕಡಿಮೆ ಬಂದಿತ್ತು ನೆಕ್ಸ್ಟ್ ಸರಿ ಎಲ್ರು ಬರ್ಬೇಕು ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಬೇಕು ಎಲ್ರು ಮಾಡ್ಬೇಕು ಅಂತ